First of all, I want to thank my family. ನನ್ನ ಫ್ಯಾಮ್ಲಿ ಸಪೋರ್ಟ್ ಇರೋದ್ರಿಂದನೇ ಈಗ ನಾ ವಿನ್ ಆಗಿರೋದು. ಅವ್ರ ಸಪೋರ್ಟ್ ಇಲ್ಲದೆ ಏನು ಮಾಡೋ ಸಾಧ್ಯ ಇದ್ದಿರಲಿಲ್ಲ. ಭಾಳ ಪ್ರೌಡ್ ಫೀಲ್ ಆಗತೈತಿ that after 11 years ಮದ್ವೆ ಆದ್ಮೇಲೆ ನನ್ನ ಚೈಲ್ಡ್ಹುಡ್ ಡ್ರೀಮ್ನ ನಾನು ಫುಲ್ಫಿಲ್ ಮಾಡಿದ್ದೇನೆ. ಸೊ ಭಾಳ ಖುಷಿ ಆಗತೈತಿ ರೀ.
ಈ ಮಾಡೆಲ್ ಕ್ಷೇತ್ರಕ್ಕೆ ಬರೋಕೆ ತಮ್ಗೆ ಯಾರು ಪ್ರೇರಣೆ ಮತ್ತು ಯಾಕೆ ಅಂದ್ರೆ ಚಿಕ್ಕಂದಿನಿಂದಲೂ ಕೂಡ ಇದ್ರ ಬಗ್ಗೆ ಭಾಳ ಆಸಕ್ತಿ ಇತ್ತ ಏನು?
ಹೌದು, ಇದು ನಂಗೆ ಸಣ್ಣಗಿರ್ತಾಯಿಂದನ ಭಾಳ ಆಸೆ ಐತ್ರಿ, ನಾ ಮಾಡ್ಲಿಂಗ್ ಮಾಡಬೇಕು, ಆ್ಯಕ್ಟರ್ಸ್ ಫಿಲ್ಮ್ ಇಂಡಸ್ಟ್ರಿಗೆ ಹೋಗ್ಬೇಕಂತ. ಬಟ್ ಆ ಟೈಮ್ನಾಗ ಆಗಲಿಲ್ಲ. ಸೊ ಇವಾಗ since 2021 I started focus on me. So thought ಮಾಡೋನು ಅಂತ ಯೋಚನೆ ಬಂತು. ಮತ್ತು ಮಿಸಸ್ ಪ್ಲ್ಯಾಟ್ಫಾರ್ಮ್ ನೋಡಿದೆ ನಾನು. ಫಸ್ಟ್ ಇದ್ದಿರಲಿಲ್ಲ, ಓನ್ಲಿ ಮಿಸ್ಗೆ ಅಷ್ಟೇ ಇತ್ತು ಪ್ಲ್ಯಾಟ್ಫಾರ್ಮ್. ಇವಾಗ ಮಿಸಸ್ ಪ್ಲ್ಯಾಟ್ಫಾರ್ಮ್ ಮಾಡ್ಯಾರ, ಪ್ಯಾಜೆಂಟ್ ಶೋಸ್ ಮಾಡ್ಯಾರ. ಸೊ ನಾ 2022ನಾಗ ಫಸ್ಟ್ ಪ್ಯಾಜೆಂಟ್ ಪಾರ್ಟಿಸಿಪೇಟ್ ಮಾಡಿದ್ದು ಮಿಸಸ್ ಇಂಡಿಯಾ ಕರ್ನಾಟಕ. ಅದರಲ್ಲಿ ನಂಗೆ ಮಿಸಸ್ ಇಂಡಿಯಾ Karnataka Belagavi ಅಂತ ಡಿಸ್ಟ್ರಿಕ್ಟ್ ವಿನ್ನರ್ ಸಿಕ್ಕಿತ್ತು ಟೈಟಲು. ಆಮೇಲೆ ಬ್ಯೂಟಿಫುಲ್ ಸ್ಕಿನ್ನು ಟೈಟಲ್ ಸಿಕ್ಕಿತ್ತು ರೀ. ಅದಾದ್ಮೇಲೆ ಡ್ರೀಮ್ ಪ್ರೊಡಕ್ಷನ್ ಹೌಸ್ನ ಪಾರ್ಟಿಸಿಪೇಟ್ ಮಾಡಿದ್ದು ಇನ್ ಮೇ 2023ನಲ್ಲಿ. ಅಲ್ಲಿ ನಂಗೆ ಮಿಸ್ಸಸ್ ಬ್ಯೂಟಿಫುಲ್ ಬಾಡಿ ಕ್ರೌನ್ ಸಿಕ್ಕಿತ್ತು ಟೈಟಲ್. ಸೊ ಅದಾದಮೇಲೂ ನಂಗೆ ವಿನ್ನರ್ ಆಗೋ ಆಸೆ ಇತ್ತು. ಸೊ ಅದಾದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ, ಸ್ವಲ್ಪ ಟ್ರಾನ್ಸ್ಫಾರ್ಮ್ ಮಾಡಿ, ಪ್ರಾಕ್ಟೀಸ್ ಮಾಡಿ, ಇದು ಥರ್ಡ್ ಟೈಮ್ ನಾ ಪಾರ್ಟಿಸಿಪೇಟ್ ಮಾಡಿದ್ದು the same dream production ಹೌಸಲ್ಲಿ. So here ನಂಗೆ Mrs Asia super model 2023 winner ಆಗಿ ಕ್ರೌನ್ ಸಿಕ್ತು, ಅವಾರ್ಡ್ ಸಿಕ್ತು. ಆಮೇಲೆ ಬ್ಯೂಟಿಫುಲ್ ಸ್ಕಿನ್ ಟೈಟಲ್ ಸಿಕ್ತು. ಸೊ ಬಹಳ ಖುಷಿ ಆಗತೈತ್ರಿ. ಇದು ಹೇಳಕ್ ಇಷ್ಟಪಡ್ತೀನಿ that age is just a number. ಯಾವತ್ತು ಏಜ್ ನಾವು ಹಾಂ ವಯಸ್ಸಾಗೀವಿ ಮಾಡಬಾರ್ದು ಆ ಥರ ಏನೂ ಇಲ್ಲ. ನಾನು ನನ್ನ ಜರ್ನಿ ಸ್ಟಾರ್ಟ್ ಮಾಡಿದ್ದು ಆಫ್ಟರ್ 11 ಇಯರ್ಸ್. ಸೊ ಇದು ನಮ್ಮ ಮೋಟಿವೇಶನ್ ಆಗ್ಬೇಕಂತ ಐತಿ. ಸೊ ಮೋಟಿವೇಟ್ ಮಾಡೋದು ನಂಗೆ ಭಾಳ ಇದು. ಸೊ ಇದೊಂದು ರೀಸನ್ ಕಾರಣದಿಂದ ನಾ ಇದು ಹೇಳಕ್ಕೆ ಇಷ್ಟಪಡ್ತೀನಿ that age is just a number. You can start your journey, your dream in any age. You can, if you have that goal, if you want to achieve your goal, then age is just a number. You can try at any age.
ಅಮ್ಮ, ಈಗ ನಿಮ್ಮ ಸೊಸೆ ದೆಹಲಿ ನೋಯ್ಡಾದಲ್ಲಿ ಪ್ರಶಸ್ತಿಯನ್ನು ಗೆದ್ಕೊಂಡ್ಬಂದ್ರು, ಏನು ಅನಿಸುತ್ತೆ ಅಮ್ಮ ನಿಮಗೆ?
ನಮ್ಗೆ ತುಂಬ ಖುಷಿ ಅನಿಸ್ತದೆ.
ಹಾಂ ಹಾಂ
ನಾವು ಅವ್ರು ಹೋಗಿದ್ದು ನಮಗೆ ಗೊತ್ತಿದ್ದಿಲ್ಲ, ಆಮೇಲೆ ಗೊತ್ತಾಯಿತು.
ಹಾಂ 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 ಹಾಂ
ಆಮೇಲೆ ಅಂದರೆ ನಾವು ಇದ್ದಿಲ್ಲ, ಹೊರಗಡೆ ಹೋಗಿದ್ವಿ. ಆ ಟೈಮಿಗೆ ಇವ್ರು ಹೋಗಿದ್ದರು. ಹೋಗಿ ಬಂದಿದ್ದು ಒಳ್ಳೆ ಖುಷಿ ಆಯಿತು.
ಹಾಂ ಹಾಂ.
ಹ್ಞೂ.
ಇದ್ರ ಬಗ್ಗೆ ಅಂದ್ರೆ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರು, ನಿಮ್ಮೆಲ್ಲ ಮಕ್ಕಳು ನೋಡ್ಕೋದು, ನಿಮ್ಮನ್ನು ನೋಡ್ಕೋದು, ದೂರದ ದೆಹಲಿಗೆ ಹೋಗಿ ಈ ಪ್ರಶಸ್ತಿಯನ್ನು ಗೆದ್ಕೊಂಡ್ ಬಂದಿದ್ದಾರೆ.
ಹ್ಞೂ. ಹ್ಞೂ.
ನೀವೆಲ್ಲ ಏನೋ ಇದನ್ನೆಲ್ಲ ನಿರೀಕ್ಷೆ ಮಾಡಿದ್ರ?
ನಾವೇನು ನೆನೆಸಿರಕ್ಕಿಲ್ಲ. ಅಂದರೆ ಅವರು ಮಾಡಿದಾರೆ ಅಂದಮೇಲೆ ಅವ್ರಿಗೆ ಎಲ್ಲ ಸಿಗ್ತದಲ್ಲ, ಕಷ್ಟಪಟ್ಟಿದ್ದಾರೆ ಅಂದಮೇಲೆ ಅವ್ರಿಗೆ ಫಲ ಸಿಗ್ತದಲ್ಲ.
ಹಾಂ ಹಾಂ ಹಾಂ
ಹಾಂ, ಅದೇ ತುಂಬ ಖುಷಿ ಆಯಿತು.
ಹಾಂ ಹಾಂ. ಮುಂದೆ ಇನ್ನೂ ಒಳ್ಳೆಯ ಸಾಧನೆ ಮಾಡಲಿ ಅಂತ ಹಾರೈಸ್ತೀರ?
ಹೌದು,
ಹಾಂ
ಅವ್ರು ಮಾಡಿದ್ದಕ್ಕೆ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಅಂತೀವಿ ಅಷ್ಟೇ.
ಹಾಂ ಹಾಂ.
ಹ್ಞೂ.